ಎಲ್ಲರಿಗೂ ನಮಸ್ಕಾರ. ಈ ಹಾಡಿನ ರಚನೆ ಪುರಂದರದಾಸರದು. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು. ಬೆಕ್ಕು ಬಕ್ಕರಿ ಮಾಡುದ ಕಂಡೆ, ಇಲಿಯು ವಲಯ ಚಾಚುದ ಕಂಡೆ. ಬೆಕ್ಕು ಬಕ್ಕರಿ ಮಾಡುದ ಕಂಡೆ, ಇಲಿಯು ವಲಯ ಚಾಚುದ ಕಂಡೆ. ಮೆಕ್ಕೆ ತೆನೆಯ ಕಂಡೆ ನವ್ವ, ಮೆಕ್ಕೆ ತೆನೆಯ ಕಂಡೆ ನವ್ವ, ತೆಕ್ಕೆ ಗಡತರ. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು. ಕಪ್ಪೆ ಕಾತರ ಕುಣಿಯುದ ಕಂಡೆ, ಏಡಿ ಮದ್ದಳೆ ಬಡೆಯುದ ಕಂಡೆ. ಕಪ್ಪೆ ಕಾತರ ಕುಣಿಯುದ ಕಂಡೆ, ಏಡಿ ಮದ್ದಳೆ ಬಡೆಯುದ ಕಂಡೆ. ಮೆಣಸಿನಕಾಯಿ ಕಂಡೆ ನವ್ವ, ಮೆಣಸಿನಕಾಯಿ ಕಂಡೆ ನವ್ವ, ಒನಕೆ ಗಡತರ. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು. ಅರಿಶಿನವ ಬಿತ್ತೋದ ಕಂಡೆ, ಕಸಕಸೆಯ ನೆನೆಸೋದ ಕಂಡೆ. ಅರಿಶಿನವ ಬಿತ್ತೋದ ಕಂಡೆ, ಕಸಕಸೆಯ ನೆನೆಸೋದ ಕಂಡೆ. ಪುರಂದರ ವಿಠಲನ ಪಾದವ ಕಂಡೆ, ಪುರಂದರ ವಿಠಲನ ಪಾದವ ಕಂಡೆ, ಪರ್ವತಗಡತರ. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು, ಸುಳ್ಳೇ ನಮ್ಮನಿ ದೇವರು. ಧನ್ಯವಾದಗಳು.